ನಮಸ್ಕಾರ ಎಲ್ಲ ಆತ್ಮೀಯ ಪ್ರಿಯ ವೀಕ್ಷಕರಿಗೆ. ಇಲ್ಲಿ ವಿಶೇಷವಾಗಿ ಎ ಖಾತಾ ಮತ್ತು ಬಿ ಖಾತಾ ಇವುಗಳ ನಡುವೆ ಇರುವಂತಹ ವ್ಯತ್ಯಾಸಗಳೇನೆಂದರೆ, ಆಸ್ತಿಯ ದಾಖಲೆ ಪತ್ರಗಳು ಸಾಮಾನ್ಯವಾಗಿ A, B, C, D, E ಎನ್ನುವ ಖಾತಾ ಅಡಿಯಲ್ಲಿ ಎ ಖಾತಾ ಅಥವಾ ಬಿ ಖಾತಾಗಳು ಪ್ರಾರಂಭವಾಗುತ್ತವೆ. ಸಾಕಷ್ಟು ಜನ ಆಸ್ತಿಗೆ ಸಂಬಂಧಿಸಿದಂತೆ ಎ ಖಾತಾ ಅಥವಾ ಬಿ ಖಾತಾ ಎನ್ನುವ ವಿಷಯಕ್ಕೆ ಹೋಗುವುದಿಲ್ಲ. ಅವುಗಳ ಕುರಿತು ಯಾವುದೇ ಕ್ರಮವನ್ನು ಕೈಗೊಳ್ಳಲು ಮುಂದಾಗಿರುವುದಿಲ್ಲ. ಆಸ್ತಿಯ ದಾಖಲೆಯ ಪತ್ರದಲ್ಲಿರುವ ಖಾತಾ ವಿವರವನ್ನು ತಿಳಿದುಕೊಂಡಿದ್ದರೆ ಆಸ್ತಿಗೆ ಸಂಬಂಧಿಸಿದಂತೆ ಅನಗತ್ಯವಾಗಿ ಬರುವಂತಹ ತೊಂದರೆಗಳಿಂದ ದೂರ ಇರಬಹುದು. ಬೆಂಗಳೂರು ಮಹಾನಗರ ಪಾಲಿಕೆ ತೆರಿಗೆ ಪಾವತಿಸುವ ಹೊಣೆಗಾರಿಕೆಯನ್ನು ತಿಳಿಸುತ್ತದೆ, ಆದರೆ ಒಬ್ಬ ಮಾಲೀಕತ್ವದ ಬಗ್ಗೆ ಘೋಷಿಸುವುದಿಲ್ಲ. ಖಾತೆ ಹೊಂದಿರುವುದು ಎಂದರೆ ನೀವು ಆಸ್ತಿ ತೆರಿಗೆಯನ್ನು ಪಾವತಿಸುವ ಹೊಣೆಗಾರಿಕೆಯನ್ನು ತಿಳಿಸುವುದು. ಈ ಖಾತೆಯು ಒಂದು ಆಸ್ತಿಯ ನಿರ್ದಿಷ್ಟ ನಮ್ಮ ಮಾಲೀಕತ್ವ ಅಥವಾ ಹಕ್ಕು ಎಷ್ಟಿದೆ ಎಂದು ತಿಳಿಯಬಹುದು. ಒಂದು ಆಸ್ತಿಯನ್ನು ಖರೀದಿಸುವಾಗ ಅಥವಾ ಮಾರುವಾಗ ಅಗತ್ಯವಾಗಿರುತ್ತದೆ. ಯಾವುದೇ ವ್ಯಕ್ತಿ BBMP ಮಿತಿಯಲ್ಲಿ ಆಸ್ತಿಯನ್ನು ಹೊಂದಿದ್ದರೆ ಖಾತೆಯನ್ನು ಹೊಂದಲು ಅರ್ಹನಾಗಿರುತ್ತಾನೆ. ಖಾತೆಯನ್ನು ಪಡೆದುಕೊಂಡ ನಂತರ ಆ ಆಸ್ತಿಗೆ ಸೂಕ್ತ ತೆರಿಗೆಯನ್ನು ಪಾವತಿಸಲು ಅರ್ಹನಾಗಿರುತ್ತಾನೆ. ಖಾತೆಯ ಅನುಗುಣವಾಗಿ ದಾಖಲೆಯ ಪತ್ರದಲ್ಲಿ ಮಾಲೀಕನ ಹೆಸರು, ಆಸ್ತಿಯ ಸ್ಥಳ, ಗಾತ್ರ, ಆಸ್ತಿಯ ಸಂಖ್ಯೆ, ಗಡಿ ರೇಖೆಗಳು, ಅಂತರ್ನಿರ್ಮಿತ ಪ್ರದೇಶದ ಆಸ್ತಿಗೆ ಸಲ್ಲಿಸಿದ ತೆರಿಗೆಯ ವಿವರ ಇವೆಲ್ಲವೂ ಸೇರಿದಂತೆ ಎಲ್ಲ ಮಾಹಿತಿ ಇರುತ್ತವೆ. ನಿರ್ದಿಷ್ಟ ಆಸ್ತಿಯ ಮೇಲೆ ಪಾವತಿಸಬೇಕಾದ ತೆರಿಗೆಯನ್ನು ಲೆಕ್ಕ ಮಾಡಲು ಖಾತಾ ಎಂಬುದು ಬಹಳ ಅಗತ್ಯವಾಗಿದೆ. ಎ ಖಾತಾ ಮತ್ತು ಬಿ ಖಾತಾ ನಡುವಿನ ವ್ಯತ್ಯಾಸ. ಇವುಗಳ ಪರಿಕಲ್ಪನೆಯು BBMP 2007ರಲ್ಲಿ ಜಾರಿಗೆ ತಂದಿದ್ದು, ತೆರಿಗೆ ಸಂಗ್ರಹ ಪ್ರಕ್ರಿಯೆಯನ್ನು ಸರಳಗೊಳಿಸುವ ಉದ್ದೇಶದಿಂದ ಖಾತಾ ವಿಭಾಗವನ್ನು ರಚಿಸಲಾಯಿತು. ಎ ಖಾತಾ ಹೊಂದಿರುವ ಆಸ್ತಿಯು ಸಂಪೂರ್ಣವಾಗಿ ಕಾನೂನುಬದ್ಧವಾಗಿರುವುದು ಎಂದು ಪರಿಗಣಿಸಲಾಯಿತು. ಎ ಖಾತಾ ಹೊಂದಿರುವ ನಿಮ್ಮ ಆಸ್ತಿಯ ದಾಖಲಾತಿ ಪತ್ರ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದೆ ಎಂದು ಸಾಬೀತನ್ನು ಪಡಿಸಲಾಗಿದೆ. ಆಸ್ತಿಯು ಎಲ್ಲ ಸರ್ಕಾರಿ ನಿಯಮಗಳಿಗೆ ಬದ್ಧವಾಗಿದೆ. ಜೊತೆಗೆ ಎಲ್ಲ ಬಗೆಯ ಕಾನೂನು ದೃಷ್ಟಿಯಿಂದಲೂ ಸರಿಯಾದ ದಾಖಲಾತಿಯನ್ನು ಹೊಂದಿರುವ ಆಸ್ತಿ ಎಂದು ಪರಿಗಣಿಸಲಾಗುವುದು. ಎ ಖಾತಾ ಹೊಂದಿರುವ ಆಸ್ತಿಗೆ ವ್ಯಾಪಾರ ಪರವಾನಗಿ, ಕಟ್ಟಡ ನಿರ್ಮಾಣಕ್ಕಾಗಿ ಪರವಾನಗಿ, ಕಟ್ಟಡ ಯೋಜನೆ ಇವುಗಳಿಂದ ಬ್ಯಾಂಕುಗಳ ಸಾಲಗಳಿಗೆ ಸುಲಭವಾಗಿ ಅರ್ಜಿ ಸಲ್ಲಿಸಬಹುದು. ಆದರೆ ಬಿ ಖಾತಾ ಆಸ್ತಿಯ ಗುಣಲಕ್ಷಣಗಳು. ಬಿ ಖಾತಾ ದಾಖಲೆ ಪತ್ರಗಳ ಆಸ್ತಿಯು ಕಾನೂನು ಬಾಹಿರವಾಗಿರುತ್ತದೆ. ಜೊತೆಗೆ ಅನೇಕ ನಿಯಮ ಉಲ್ಲಂಘನೆಗಳನ್ನು ಸೂಚಿಸುತ್ತದೆ. ಬಿ ಖಾತಾ ಹೊಂದಿರುವ ವ್ಯಕ್ತಿಗಳು ಮಾಲೀಕತ್ವ ಮತ್ತು ಮರು ಮಾರಾಟವನ್ನು ಅಥವಾ ವರ್ಗಾವಣೆ ಮಾಡುವುದಕ್ಕೆ ಯಾವುದೇ ಅಧಿಕೃತ ಹಕ್ಕುಗಳು ಇರುವುದಿಲ್ಲ. ನೀವು ಬಿ ಖಾತಾ ಆಸ್ತಿಯನ್ನು ಹೊಂದಿದ್ದು ಲಭ್ಯವಿರುವ ಸೌಲಭ್ಯಗಳು ಪಡೆಯಬೇಕೆಂದಾದರೆ ಅದನ್ನು ಮೊದಲು ಎ ಖಾತಾವನ್ನಾಗಿ ಪರಿವರ್ತಿಸಿಕೊಳ್ಳಬೇಕು. ಎ ಖಾತಾಗೆ ಸಿಗುವ ಅನುಕೂಲಗಳೇನೆಂದರೆ, BBMP ನಿಮ್ಮ ಆಸ್ತಿ ಕಾನೂನುಬದ್ಧವಾಗಿದೆ ಎಂದು ಗುರುತಿಸಲಾಗುವುದು. ನೀರು ಮತ್ತು ವಿದ್ಯುತ್ ಸಂಪರ್ಕಗಳಂತಹ ಮೂಲಭೂತ ಸೌಲಭ್ಯಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಆಸ್ತಿಗೆ ಸಂಬಂಧಿಸಿದಂತೆ ವ್ಯಾಪಾರದ ಪರವಾನಗಿಯನ್ನು ಪಡೆಯಬಹುದು. ಸಾಲವನ್ನು ಪಡೆಯಲು ರಾಷ್ಟ್ರೀಕೃತ ಮತ್ತು ಖಾಸಗಿ ಬ್ಯಾಂಕುಗಳಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಿಶೇಷ ಮಾಹಿತಿಗಾಗಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.